ವನಿತಾ ಒಳ್ಳೆಯ ಈಜುಪಟುವಾಗಿ ಹೆಸರು ಗಳಿಸಿರ್ತಾಳೆ. ಅವಳ ಕೋಚ್ ಉಮೇಶ್. ಇಬ್ಬರೂ ರಾಜ್ಯ ಮಟ್ಟದ ಸ್ವಿಮ್ಮಿಂಗ್ ಕಾಂಪಿಟೇಷನ್ಗೆ ಶ್ರಮ ವಹಿಸಿ ತಯಾರಿ ನಡೆಸಿದ್ದಾರೆ. Come on Vanitha, you can do it. In 5 second ಮುಂಚೆ ರೀಚ್ ಆಗೋದಕ್ಕೆ ಟ್ರೈ ಮಾಡು. ಇನ್ನೊಂದು ಲ್ಯಾಪ್ ಕ್ವಿಕ್ ಆಗಿ, ಓಕೆನಾ? ಸರ್, ನಾಳೆನೇ ಕಾಂಪಿಟೇಷನ್, ಏನೇ ಆಗಲಿ ನಾನು ಗೆದ್ದೇ ಗೆಲ್ತೀನಿ ನೋಡಿ ಸರ್. ನನ್ನ ಶಿಷ್ಯ ಅಂತ ನೀವು ಹೆಮ್ಮೆ ಪಡೋ ಹಾಗೆ ಮಾಡ್ತೀನಿ. ವೆರಿ ಗುಡ್, ನಿನ್ನ ಕಾನ್ಫಿಡೆನ್ಸ್ ಹಾಗೇ ಇರಲಿ. ಇವತ್ತು ರೆಸ್ಟ್ ಮಾಡು, ನಾಳೆ ಬೇಗ ಹೊರಡಬೇಕು. ಸ್ಪರ್ಧೆ ನಡೆಯಿತು. ವನಿತಾ ಇನ್ನೇನು ಗೆದ್ದೇ ಬಿಟ್ಲು ಅನ್ನೋ ಅಷ್ಟರಲ್ಲಿ ಪಕ್ಕದಲ್ಲೇ ಇದ್ದ ಸ್ಪರ್ಧಿ ಮಿಂಚಿನ ವೇಗದಲ್ಲಿ ಬಂದು ಎರಡೇ ಎರಡು ಸೆಕೆಂಡ್ ಅಂತರದಲ್ಲಿ ವನಿತಾಗೆ ಸೆಡ್ಡು ಹೊಡೆದು ಗೆದ್ದು ಬಿಡ್ತಾಳೆ. ಛೇ, ಯಾಕೆ ಹೀಗಾಯ್ತು ಸರ್? ನಾನು ಇನ್ಮೇಲೆ ಸ್ವಿಮ್ಮಿಂಗ್ ಮಾಡೋಲ್ಲ. ನನಗೆ ಬಹಳ ಡಿಸಪಾಯಿಂಟ್ ಆಗ್ತಾಯಿದೆ, ಬೇಜಾರಾಗ್ತಾಯಿದೆ. ಅಷ್ಟು ಕಷ್ಟಪಟ್ಟು ವರ್ಷಗಳಿಂದ ತಯಾರಿ ನಡೆಸಿ ಸೋಲೋದು ಅಂದ್ರೇನು? ಅವಮಾನ, ಅವಮಾನ. ವನಿತಾ, ಹಾಗೆಲ್ಲ ಮಾತಾಡಬೇಡ. ನಿನ್ನ ಪ್ರಯತ್ನ ಕಮ್ಮಿ ಏನಲ್ಲ, ಜಸ್ಟ್ ಫ್ಯೂ ಸೆಕೆಂಡ್ಸ್ ಹೆಚ್ಚು ಕಮ್ಮಿ ಆಯಿತು ಅಷ್ಟೆ. ನೆಕ್ಸ್ಟ್ ಟೈಮ್ ಗ್ಯಾರಂಟಿ ವಿನ್ನರ್ ನೀನೇ ಆಗ್ತೀಯ ಬಿಡು. ಆಟ ಅಂದಮೇಲೆ ಸೋಲು ಗೆಲುವು ಇದ್ದದ್ದೇ. ಸೋತಾಗ ಯಾರೂ ಇನ್ನಾಗೋದಿಲ್ಲ ಅಂತ ಕೂರದೆ ಮತ್ತೆ ಮತ್ತೆ ಪ್ರಯತ್ನ ಮುಂದುವರಿಸ್ಬೇಕು. ಈಗ ನಿನಗೆ ಬೇಜಾರಾಗಿರಬಹುದು, ಇದನ್ನೇ ಚಾಲೆಂಜ್ ಆಗಿ ತಗೊಂಡು ಪ್ರಾಕ್ಟೀಸ್ ಮಾಡು. ಆಗ ನೋಡು, ಉತ್ಸಾಹ ಛಲ ಇನ್ನೂ ಜಾಸ್ತಿಯಾಗಿ ಗುರಿ ಮುಟ್ಟೋದು ಶತಸಿದ್ಧ. Thank you sir, ನನ್ನಲ್ಲಿ ಆತ್ಮವಿಶ್ವಾಸ ತುಂಬಿದ್ದಕ್ಕೆ. ನಮ್ಮ ತಾಯಿ ನಾನು ಚಿಕ್ಕೋಳಾಗಿದ್ದಾಗ ಇದೇ ಮಾತನ್ನೇ ಹೇಳ್ತಾ ಇದ್ರು, ಪ್ರಯತ್ನ ಬಿಡಬೇಡ, ಮತ್ತೆ ಆ ಪ್ರಯಾಣವನ್ನು ಎಂಜಾಯ್ ಮಾಡೋದನ್ನು ಕಲಿಬೇಕು ಅಂತ ಇದ್ರು. ಸೋಲಿನ ಹತಾಶೆ ಒಂದು ಕ್ಷಣಕ್ಕೆ ಎಲ್ಲ ಮರೆಸ್ಬಿಟ್ಟಿತ್ತು. I am sorry and will never give up. ಇದನ್ನೇ DVGಯವರ ಕಗ್ಗದ ಸಾಲುಗಳು ವಿವರಿಸುತ್ತವೆ. ಕಗ್ಗ: ಆಟಕ್ಕೆ ಫಲವೇನು, ಕೌತುಕದ ರುಚಿಯ ಫಲ. ಚೀಟಿತಾಂ ಬೀಳೆನೆನಲ್ ಆಟ ಸಾಗುವುದೇ, ಏಟಾಯ್ತೆ ಗೆಲುವಾಯ್ತೆ ಎಂದು ಕೇಳುವುದೇನು, ಆಟದೋಟವೇ ಲಾಭ ಮಂಕುತಿಮ್ಮ. ಪದಗಳ ಅರ್ಥ: ಕೌತುಕದ, ಕುತೂಹಲದ, ಚೀಟಿ ಇಸ್ಪೀಟಿನ ಎಲೆ, ಬೀಳೆನೆನಲ್ ಬೀಳೆನು, ಎನಲ್ ಅಂದರೆ ಎನ್ನಲು, ಏಟಾಯ್ತೆ ಏಟು ಆಯ್ತೆ, ಆಟದೋಟವೇ ಆಟದ ಓಟವೇ. ವಾಚ್ಯಾರ್ಥ: ಗುರಿಯನ್ನು ತಲುಪುವ ಮಾರ್ಗದಲ್ಲಿ ಸಾಗುವುದು ಒಂದು ಸುಂದರವಾದ ಲಾಭ. ಆಟವಾಡುವಾಗ ಬೀಳುವುದು, ನೋಯುವುದು, ಸೋಲುವುದು ಸಾಮಾನ್ಯ. ಬಿದ್ದಾಗ ಏಟಾಯ್ತೆ, ನೋವಾಯ್ತೆ ಎಂದು ಗಾಬರಿ ಪಡುವ ಅಗತ್ಯವಿಲ್ಲ. ಆಟವೆಂದ ಮೇಲೆ ಸೋಲು, ಗೆಲುವು, ನೋವು, ನಲಿವು ಇದ್ದೇ ಇರುತ್ತದೆ. ಗೆಲ್ಲುತ್ತೇನೆ, ಗೆಲ್ಲಲೇಬೇಕು ಎಂಬ ಉತ್ಸಾಹದಲ್ಲಿ ನಿರಂತರವಾಗಿ ಆಡುವುದರಿಂದ ಅನುಭವ ವಿಸ್ತಾರವಾಗುತ್ತದೆ, ಆತ್ಮಬಲ ಹೆಚ್ಚಾಗುತ್ತದೆ. ಅನುಭವದ ಅರಿವು ಬದುಕಿಗೆ ಬೆಳಕನ್ನೀಯುತ್ತದೆ. ಅನ್ಯ ಉದ್ದೇಶವಿರದ, ಅನ್ಯ ಸಹಾಯವನ್ನೂ ಬೇಡದ ಆತ್ಮತೃಪ್ತಿಗಾಗಿಯೇ ಆಡುವ ಆಟದಿಂದ ಗೆಲುವು ಒಲಿಯುತ್ತದೆ, ಬದುಕು ನಲಿಯುತ್ತದೆ. ಇದೇ ಈ ಕಗ್ಗದ ಸಾರ.